ನೀವು ನೋಡ್ತಾ ಇದ್ದೀರಾ C B T Kannada T V.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅರಣ್ಯ ಇಲಾಖೆ ಮಂಡ್ಯ ಪ್ರಾದೇಶಿಕ ವಿಭಾಗದ ವತಿಯಿಂದ ಅರಣ್ಯ ಸಂರಕ್ಷಣೆ ಹಾಗೂ ವನ್ಯಜೀವಿಗಳ ವಸ್ತು ಪ್ರದರ್ಶನಕ್ಕೆ ಮನಸೋತ ಜನತೆ. ಈ ಸಂದರ್ಭದಲ್ಲಿ ಮಾತನಾಡಿದ ಗಸ್ತು ಅರಣ್ಯ ಪಾಲಕರಾದ ಲೋಕೇಶ್ ರವರು, ಕಾಡೇ ನಾಡಿನ ಜೀವನಾಡಿ, ವನ್ಯಜೀವಿಗಳು ಅದರ ಆಭರಣವಿದ್ದಂತೆ ಇಂಥ ಅರಣ್ಯ ಮತ್ತು ವನ್ಯ ಪ್ರಾಣಿಗಳನ್ನು ನಾವು ಸಂರಕ್ಷಿಸಬೇಕು ಎಂದು ತಿಳಿಸಿ ಮಂಡ್ಯದಲ್ಲಿ ನಡೆಯುತ್ತಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಕ್ಷರ ಜಾತ್ರೆಗೆ ಶುಭ ಹಾರೈಸಿದರು.
ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ. ಆ, ಇವತ್ತು ಫಸ್ಟ್ ಡೇ ಅಲ್ವಾ, ಕ್ರೌಡ್ ಜಾಸ್ತಿ ಇದೆ. ಆ ಊಟದ ಕಡೆ ಎಲ್ಲ ತುಂಬಾ ನೂಕು ನುಗ್ಲಾಯ್ತು. ಪ್ರತಿ ಒಂದು ಹಂತದಲ್ಲೂ ಪ್ರತಿ ಅಲ್ಪಸಂಖ್ಯಾತ ಇಲಾಖೆ ರೇಷ್ಮೆ ಆಗ್ಬೋದು, ಕೃಷಿ ಆಗ್ಬೋದು, ತುಂಬಾ ಚೆನ್ನಾಗಿ ಎಲ್ಲಾನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಪುಸ್ತಕ ಮಳಿಗೆಗೆ ಹೋಗಿಲ್ಲ, ಇವಾಗ ಹೋಗ್ತಾ ಇದ್ದೀವಿ.
ಪರಿಸರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಈಗ ಪ್ರಾಣಿ ಅದೆಲ್ಲ ಪರಿಸರ ಬಗ್ಗೆ ಅರಣ್ಯ ಇಲಾಖೆಯವ್ರದ್ದು.
ಹೌದು, ಅರಣ್ಯ ಅರಣ್ಯ ಇಲಾಖೆದಾಗ್ಲಿ ಪ್ರತಿ ಒಂದು ಇಲಾಖೆದು ಅವರ ಒಂದು ವಿಧಾನನ ಅಚ್ಚುಕಟ್ಟಾಗಿ ವಿವರಿಸಿದ್ದಾರೆ. ಆಮೇಲೆ ಇವಾಗ ಮಂಡ್ಯ ಡಿಸ್ಟಿಕ್ ತ್ರೀ ಡೇಸ್ ಹಾಲಿಡೇಸ್ ಇದೆ, ಮಕ್ಕಳೆಲ್ಲ ಕರ್ಕೊಂಡ್ ಬನ್ನಿ ಅಂತ ತುಂಬಾ ಶಾಲೆಯಿಂದ ಮಕ್ಕಳು, ಟೀಚರ್ಸ್ ಎಲ್ಲ ಬಂದಿದ್ದಾರೆ. ಪ್ರತಿಯೊಂದು ಹಂತ ಹಂತವಾಗಿ ವಿವರಿಸಿದ್ದಾರೆ. ಅದ್ಭುತವಾಗಿದೆ. ಇನ್ ಟೂ ಡೇಸ್ ಹೀಗೆ ಮುಂದುವರಿಲಿ.
ಸ್ಥಳ ಬಗ್ಗೆ ಹೇಗಿದ್ರೆ ಮಂಡ್ಯದಲ್ಲಿ ತುಂಬಾ ಸ್ಥಳ
ಎರಡನೇ ಮೈಸೂರು ದಸರಾ ಅನ್ನೋ ತರನೇ ಇದೆ. ತುಂಬಾ ವೈಭವೋಪೇತವಾಗಿ ಮಾಡಿದ್ದಾರೆ. ನಮ್ಮ ಪೊಲಿಟಿಕಲ್ ಲೀಡರ್ಸ್ಗಳಿಗೆ, ಸ್ಥಳೀಯ ರಾಜಕಾರಣಿಗಳಿಗೆ ಎಲ್ಲ ಹಾರ್ಟಿ ಕಂಗ್ರಾಟ್ಸ್ ಅಂತ.
ಓಕೆ ಫೈನ್ Okay fine.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯದಲ್ಲಿ ನಡೀತಾ ಇದೆ. ಮೂವತ್ತು ವರ್ಷಗಳ ನಂತರ. ಈ ಮೂವತ್ತು ವರ್ಷಕ್ಕೆ ನಾವು ಇರ್ತೀವಿ ಇರಲ್ವೋ ಅದು ನಮಗೆ ಗೊತ್ತಿಲ್ಲ. ಸೊ ಎಲ್ಲರೂ ಕೂಡ ಅಟೆಂಡ್ ಮಾಡಿ ಬಂದು ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸೋಣ. ಫಾರೆಸ್ಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೆನ್ನೆ ಏಟಿ ಬೇಕು ಅಂತ ಹೇಳಿ ನೆನ್ನೆ ತುಂಬಾ ಸರು
ಲೋಕೇಶ್
ಸರ್ ಹತ್ರ ಎಲ್ಲ ಓಡಾಡಿ ಲೋಕೇಶ್ ಸರ್ ನಮ್ಗೆ ಇದೇ ಸ್ಟೇಜ್ ಬೇಕು, ಬಿಡಿಸ್ಕೊಡಿ ಅಂತ ಹೇಳಿ ಕೆಲಸ ಇದ್ದಿದ್ರಿಂದ ಮಾತಾಡಿ ಸೊ ಮಾಡ್ಸಿದ್ದಾರೆ. ಚೆನ್ನಾಗಿ ಮಾಡಿದ್ದೀರಾ ಸರ್, ಚೆನ್ನಾಗಿ ಮಾಡಿದ್ದೀರಾ.
thank you.
Thank you ಎಲ್ರಿಗೂ. Thank you.
Name name
Vimala.
Kannada ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಈ ಅರಣ್ಯ ಸಂರಕ್ಷಣೆ ಮತ್ತು ವನ್ಯಪ್ರಾಣಿಗಳ ಸಂರಕ್ಷಣೆ ಸಂಬಂಧದಂತೆ ವಿಷಯವನ್ನು ಮುಂದಿಟ್ಕೊಂಡು ಹಾಗೂ ವನ್ಯಪ್ರಾಣಿಗಳು ಮತ್ತು ಇವು ಕಂಡಾಗ ರೈತರು ಮುನ್ನೆಚ್ಚರಿಕೆ ಕ್ರಮ ಹೇಗೆ ವಹಿಸಬೇಕು, ಅದರಿಂದ ತಮ್ಮ ಜೀವನ ಹೇಗೆ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಇದನ್ನ ಇಲ್ಲಿ ಮಾಡಿದ್ದೀವಿ ಸರ್. ಇದ್ರ ಬಗ್ಗೆ ಕಾಡೇ ನಾಡಿನ ಜೀವನಾಡಿ, ಸೊ ವನ್ಯಪ್ರಾಣಿಗಳದ ಆಭರಣ ಇದ್ದಂತೆ. ಸೊ ಇಂಥ ಮುಂದೊಂದು ದಿನ ನಾವು ಅರಣ್ಯನ ಕಳ್ಕೋಬಾರ್ದು, ಅರಣ್ಯನ ಸಂರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಅರಣ್ಯ ಇಲಾಖೆಯಿಂದ ಇವತ್ತು ಎಂಬತ್ತೇಳನೇ ಕನ್ನಡ ಈ ಸ್ಟಾಲ್ನ ಇದೆಲ್ಲ ಮಾಡಿದ್ದೀವಿ ಸರ್. ಹಾಗೆ ಮಂಡ್ಯದಲ್ಲಿ ನೀವು ನೋಡಿದಂಗೆ ಆಗಾಗ್ಗೆ ಚಿರತೆ ಗಲಾಟೆಗಳು ಜಾಸ್ತಿ ಇರ್ತವೆ. ಸೊ ಆ ಚಿರತೆ ಮತ್ತು ವನ್ಯಪ್ರಾಣಿಗಳು ಬಂದಾಗ ನಾವು ಮುನ್ನೆಚ್ಚರಿಕೆ ಕ್ರಮ ಹೇಗೆ ವಹಿಸಬೇಕು, ಅದ್ರ ಬಗ್ಗೆ ನಾವು ಉದ್ದೇಶ ಇಟ್ಕೊಂಡು ಮಾಹಿತಿ ನಿಟ್ಟಿನಲ್ಲಿ ನೀಡ್ತಾ ಇದ್ದೀವಿ. ಸೊ ನಮ್ಮ ಮಂಡ್ಯ ವಿಭಾಗದ ಡಿ ಸಿ ಎಫ್ ಸಾಹೇಬರ ಆದೇಶದ ಮೇರೆಗೆ ನಮ್ಮ ವಲಯಾಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿಯವರ ಸಹಯೋಗದೊಂದಿಗೆ ನಾವು ಈ ಒಂದು ಕಾನ್ಸೆಪ್ಟ್ನ ಇಲ್ಲಿ ಮಾಡಿದ್ದೀವಿ.
ಓಕೆ ಸರ್ ಸರ್ ಏನು
ಕನ್ನಡ ಸಾಹಿತ್ಯ ಸಮ್ಮೇಳನ ಅಕ್ಷರ ಜಾತ್ರೆ ಇದೆ ಸರ್. ಈ ಜಾತ್ರೆ ಅದು ನಮ್ಮ ಜಿಲ್ಲೆಯಲ್ಲಿ ಮಂಡ್ಯ ನಗರ ಅಂದರೆ ಸಕ್ಕರೆ ನಾಡು. ಈ ಅಕ್ಕರೆ ಏನಕ್ಕೆ ಇಷ್ಟು ಜನಗಳು ನೋಡಲಿಕ್ಕೆ ನಾವು ಭಾರಿ ಖುಷಿ ಆಗ್ತದೆ ಸರ್. ತುಂಬ ಖುಷಿ ಆಗ್ತದೆ ನಡೀತಾ ಇರೋದು. ಸೊ ಅದ್ರ ಬಗ್ಗೆ ನೀವು ಮಾಡ್ತೀವಿ ಸರ್. ನಾನು ಲೋಕೇಶ್ ಅಂತ, ಬೀಟ್ ಫಾರೆಸ್ಟ್.